ಅಕ್ಷರ, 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 ಎರಡಕ್ಷರ.
ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠ ಹಾಲಕೆರೆಯ 173ನೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ 2024ರಲ್ಲಿ ವಿದ್ಯುಕ್ತವಾಗಿ ಅಕ್ಷರ ಜಾತ್ರೆಯನ್ನು ಶ್ರೀಗಳ ಕನಸಿನಂತೆ ಅದನ್ನು ಇವತ್ತು ಉದ್ಘಾಟನೆಯನ್ನು ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯ ಹಾಗೂ ಎಲ್ಲ ಅಂಗಸಂಸ್ಥೆಗಳಿಂದ ಸುಮಾರು 5,000 ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ತಾರೆ.
ಅಕ್ಷರ ಪರಮಪೂಜ್ಯ ಶ್ರೀ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಪರಿಕಲ್ಪನೆ. ಅಕ್ಷರಕ್ಕೆ ಅಂತ್ಯವಿಲ್ಲದ ಅಜರಾಮರ, ಅವಿರತ, ಅವಿನಾಶಿ ವರ್ಣ, ಅಕ್ಕರ, ಶಬ್ದ ಹೀಗೆ ನೂರಾರು ಅರ್ಥಗಳು. ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಅಕ್ಷರ ಎಂದರೆ ನಾಶವಿಲ್ಲದ ಚಿರಂತನ, ಚೇತನ, ಭಗವಂತ, ಸಂಸ್ಕಾರ ಹೀಗೆ ಸಜ್ಜನಿಕೆಯ ಅರ್ಥ ನೀಡುತ್ತದೆ. ಅಕ್ಷರ ಯಾವುದೇ ಬಗೆಯ ಜ್ಞಾನದ ಮುನ್ನುಡಿಯಾಗಿ ಬದುಕು ರೂಪಿಸಿಕೊಳ್ಳಲು ಸಹಾಯ ಮಾಡುವುದು. ವ್ಯಕ್ತಿ ಬದುಕುವುದಕ್ಕಾಗಿ ತನ್ನ ವಿಶೇಷತೆಯನ್ನು ತಾನೇ ಅರಿತುಕೊಂಡು ಸ್ವಾವಲಂಬಿಯಾಗಿ ಸಜ್ಜನಿಕೆಯ ಜೀವನದ ವೃತ್ತಿಯನ್ನು ಆಯ್ದುಕೊಳ್ಳಲು ದಾರಿ ತೋರುವುದೇ ಈ ಅಕ್ಷರ. ವಿದ್ಯಾರ್ಥಿಗಳಲ್ಲಿ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯ, ನೈತಿಕತೆ, ದೇಶಪ್ರೇಮ, ಗುರುಭಕ್ತಿ, ಸಂಸ್ಕಾರಗಳ ಮೂಲಕ ಸ್ವಾವಲಂಬಿ ಭಾರತ ನಿರ್ಮಾಣಕ್ಕೆ ಪ್ರೇರಣೆ ನೀಡುವುದಕ್ಕಾಗಿಯೇ ಈ ಕಾರ್ಯಕ್ರಮ. ಅಕ್ಷರ ಎಂಬುದನ್ನು ಭೌತಿಕ ನೆಲೆಯಲ್ಲಿ ನೋಡದೆ ಸಾಮಾಜಿಕ ನೆಲೆಯಲ್ಲಿ ನೋಡಬೇಕು. ಸಮಷ್ಟಿ ಪ್ರಜ್ಞೆಯ ದೂರಗಾಮಿ ಚಿಂತನೆಯಲ್ಲಿ ಅಕ್ಷರ ವಿಸ್ತಾರಗೊಳ್ಳುತ್ತಾ ಹೋಗುತ್ತದೆ. ಗುರುಗಳೇ ಹೇಳುವಂತೆ ಇದೊಂದು ಚಾಲನೆ, ಪ್ರಗತಿಯ ಆಶಾಕಿರಣ, ಸುಸ್ಥಿರತೆಗಾಗಿ, ಸಮೃದ್ಧಿ ಭಾರತಕ್ಕಾಗಿ, ಸ್ವಚ್ಛ ಭಾರತಕ್ಕಾಗಿ, ಆರೋಗ್ಯ ಭಾರತಕ್ಕಾಗಿ, ಸ್ವಾವಲಂಬಿ ಭಾರತಕ್ಕಾಗಿ ಈ ಅಕ್ಷರ.
ಹಾಲಕೆರೆ ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠದ 173ನೇ ಜಾತ್ರಾ ಮಹೋತ್ಸವದಲ್ಲಿ, ಅಂದರೆ 13, 14 ಜನವರಿ 2024ರಂದು ಜರುಗುವ ವಿನೂತನ ಹಾಲಕೆರೆ ಅಜ್ಜನ ಅಕ್ಷರ ಜಾತ್ರೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳೊಂದಿಗೆ ರೈತರು, ಸಮಾಜದ ಹಿತಚಿಂತಕರು, ಬುದ್ಧಿಜೀವಿಗಳು, ಶ್ರದ್ಧಾನ್ವಿತರಾದಿಯಾಗಿ ಎಲ್ಲರಿಗೂ ಮಾರ್ಗದರ್ಶನ ಮಾಡುವ ಈ ಜಾತ್ರೆಯಲ್ಲಿ ಸ್ವಯಂ ಪ್ರೇರಣೆಯಿಂದ ಭಾಗಿಯಾಗಿ ಸಾಕ್ಷಿಯಾಗೋಣ. ಬನ್ನಿ, ಬನ್ನಿ, ಬನ್ನಿ.